ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ಸ್ವೀಟ್ ಕಾರ್ನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಎರಡು ತೊಗೊಂಡಿದ್ದೀನಿ ನಾನು. ಅದನ್ನೆಲ್ಲ ಅಂದರೆ ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡು ನೀಟಾಗಿ ಅದ್ರ ನಾರೆಲ್ಲ ಇರುತ್ತಲ್ಲ ಅದೆಲ್ಲ ತೆಗೆದಿಟ್ಕೊಳ್ಬೇಕು ನೋಡಿ. ಇದಕ್ಕೇನೇನು ಬೇಕು ಅಂದರೆ ಉಪ್ಪು ಬೇಕು, ಅಚ್ಕಾರದ ಪುಡಿ ಬೇಕು, ಪೆಪ್ಪರ್ ಪೌಡ್ರು ಮತ್ತು ಚಾಟ್ ಮಸಾಲ, ಬೆಣ್ಣೆ, ಇದಿಷ್ಟು ಬೇಕಾಗುತ್ತೆ. ನಾನು ಬೆಣ್ಣೆ ಲಾಸ್ಟಲ್ಲಿ ತೊಗೊತಾ ಇದ್ದೀನಿ, ಯಾಕೆ ಅಂದರೆ ಬಿಸಿಲಲ್ವ ಕರ್ಗೋಗ್ಬಿಡುತ್ತೆ. ಹಾಗಾಗಿ ನೋಡಿ ಜೋಳ ಬಿಡಿಸಿಟ್ಕೊಳ್ತಾ ಇದ್ದೀನಿ ನಾನು ಮೊದಲಿಗೆ. ಬಿಡಿಸೋದು ಹೇಗೆ ಅಂದರೆ ಒಂದು ಸ್ಪೂನ್ ತೊಗೊಂಡು ಫಸ್ಟ್ ಒಂದು ಲೈನ್ ಬಿಡಿಸ್ಕೊಳ್ಬೇಕು. ಅಂದರೆ ತುಂಬ ಆಳಕ್ಕೆ ಹಿಂಗೆ ಹಾಕಿ ತೆಗೆದ್ರೆ ಅದು ನೀಟಾಗಿ ಬರುತ್ತೆ. ನಂತರ ಒಂದು ಸಾಲು ತೆಗೆದಿದ್ದಾದಮೇಲೆ ಬೇಗನೆ ಬಿಡಿಸಿಟ್ಕೊಳ್ಬೋದು. ನಿಂಬೆಹಣ್ಣು ಕೂಡ ಕಟ್ ಮಾಡಿ ಇಟ್ಕೊಂಡೆ. ನಂತರ ಒಂದು ಬೌಲಲ್ಲಿ ನೀರು ತೊಗೊಂಡು ಅದನ್ನು ಚೆನ್ನಾಗಿ ಕಾಯೋಕ್ಕಿಡಬೇಕು. ನಂತರ ನಾವು ಜೋಳ ಬಿಡಿಸಿಟ್ಕೊಂಡಿರ್ತೀವಲ್ವ, ಅದನ್ನು ನೀರಲ್ಲಿ ಹಾಕಿ ತೊಳೆದಿಟ್ಕೊಳ್ಬೇಕು. ನೋಡಿ, ನಾನು ತೊಳೆದು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಬಿಸಿ ನೀರು ಕಾಯೋಕೆ ಇಟ್ಟಿರ್ತೀವಲ್ವ ಒಂದು ಬೌಲಲ್ಲಿ, ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಳ್ಬೇಕು. ನೋಡಿ, ಹಾಗೆ ಬೇಯ್ತೈತೆ, ತುಂಬಾ ಬೇಗ ಬೆಂದೋಗುತ್ತೆ ಇದು. ಸ್ವೀಟ್ ಕಾರ್ನು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಉಪ್ಪೆಲ್ಲ ಹಾಕಿ ಮಳ್ತಾ ಇದೆ. ಇವಾಗ ಇದನ್ನು ತೆಗೆದಿಟ್ಕೊಳ್ಬೇಕು ಅದೆಲ್ಲ. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ, ಬೆಂದಿದೆ. ಒಂದು ಫೈವ್ ಮಿನಿಟ್ಸ್ ಬೇಯಿಸ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಬೆಂದಿದೆ. ಈಗ ಒಂದು ಜಾಲರ ತೊಗೊಂಡು ನಾನು ಅಂದರೆ ಒಂದು ಬೌಲ್ ಇಟ್ಕೊಂಡು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೀರೆಲ್ಲ ತೇ ಅಂದರೆ ನೀರು ಬಸ್ತಿ ಬರೀ ಜೋಳ ಮಾತ್ರ ಹಾಕ್ಕೊಂಡೆ. ನಂತರ ಇದಕ್ಕೆ ಮನೇಲೇ ಮಾಡಿದೆ ನಾನು ಬೆಣ್ಣೆನ. ನೋಡಿ, ಬೆಣ್ಣೆ ಎಲ್ಲ ಹಾಕ್ಕೊಂಡೆ. ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು, ಅಂದರೆ ಅದೇ ಬಾಣಲಿ ಸ್ಟವ್ ಹಚ್ಕೊಂಡು ಸ್ವಲ್ಪ ಬಿಸಿ ಆದರೆ ಸಾಕು, ಬೆಣ್ಣೆ ಎಲ್ಲ ಕರಗುತ್ತಲ್ಲ ಹಾಗಾಗಿ. ನಂತರ ಅಚ್ಕಾರದ ಪುಡಿ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಚಾಟ್ ಮಸಾಲ ಮತ್ತು ಪೆಪ್ಪರ್ ಪೌಡ್ರು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೆಲವರು ಪೆಪ್ಪರ್ ಪೌಡ್ರು ಬೇಡ ಅಂದರೆ ಬರೀ ಅಚ್ಕಾರದ ಪುಡಿ ಆ್ಯಡ್ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಆ್ಯಡ್ ಮಾಡ್ಕೊಳ್ಬೇಕು. ಬೇಕು ಅಂದರೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತಂತೂ. ಸಂಜೆ ಟೈಮಲ್ಲಂತೂ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿದೆ. ನೋಡಿ, ನಾನು ಕೂಡ ಮಾಡಿ ಹುಡುಗರ ಮೇಲೆ ಹುಡುಗರಿಗೆಲ್ಲ ಕೊಡ್ತಾಯಿದ್ದೀನಿ. ನಮ್ಮ ನಾದಿನಿ ಮಕ್ಕಳು ಕೂಡ ಬಂದಿದ್ದರು. ಆದರೆ ಮಗಳು ಬಂದಿದ್ದಾಳೆ, ತಿಂತಾ ಇದ್ದಾಳೆ. ಅವನು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದಾನೆ ನೀಟ್ ಎಕ್ಸಾಮ್ಗೆ. ಹಾಗಾಗಿ ಅವನು ಆಮೇಲೆ ಬಂದು ತಿಂತೀನಿ ಅತ್ತೆ ಅಂದ. ಹಾಗಾಗಿ ನಮ್ಮ ಹುಡುಗರು ಅವಳಿಗೆ ಸೇರಿ ಕೊಡ್ತಾಯಿದ್ದೀನಿ ನೋಡಿ. ನಾನು ಕೂಡ ಇದನ್ನು ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ನಾನು ಟೇಸ್ಟ್ ಮಾಡಿದೆ, ಚೆನ್ನಾಗಿದೆ. Thank you for watching.